ಎಲ್ಲ ಪೂಜ್ಯರಿಂದ ಸಂಭಾಜಿ ಫೋಟೋಗೆ ಪುಷ್ಪಾರ್ಚನೆ. बोलो भारत माता की, बोलो भारत माता की जय। श्री राम जय श्री राम। ये आवाज कुणाचे?
छत्रपती शिवाजी महाराज की धर्मवीर संभाजी महाराज की हर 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 धर्मवीर संभाजी महाराज की छत्रपती शिवाजी महाराज की जय श्रीराम, जय श्रीराम, जय श्रीराम।
जय। जय। महादेव। महादेव। जय। जय।
आवाज कुणाचे? आवाज कुणाचे? जय श्रीराम।
ಎಲ್ಲರ ಕೈಯಲ್ಲಿ ಕೊಡಿ, ಎಲ್ಲರ ಕೈಯಲ್ಲಿ ಕೊಡಿ, ಎಲ್ಲರ ಕೈಯಲ್ಲಿ ಇದೆಯಾ?
बोलो भारत माता की।
ಬಂಧುಗಳೇ, ಛಾವಾ ಇದೊಂದು ಚಲನಚಿತ್ರ ಅಲ್ಲ, ಇತಿಹಾಸ, ಸತ್ಯ ಕಥೆ, ನಡೆದಂಥ ಇತಿಹಾಸ ಇದು. ಇದನ್ನ ಕಾಂಗ್ರೆಸ್ ಸರ್ಕಾರ ಮುಚ್ಚಾಕ್ತದೆ. ಹಿಂದೂ ಹೋರಾಟಗಾರರ, ಮಹಾಪುರುಷರ, ದೇಶಕ್ಕೋಸ್ಕರ ತ್ಯಾಗ ಬಲಿದಾನ ಮಾಡಿದಂಥವರ ಇತಿಹಾಸವನ್ನ ನಮ್ಮ ಕಣ್ಣ ಮುಂದೆ ತರಲೇ ಇಲ್ಲ. ಅಂಥ ದ್ರೋಹ ಈ ದೇಶದಲ್ಲಿ ಕಾಂಗ್ರೆಸ್ನವರು ಮಾಡಿದ್ರು. ನಮ್ಮ ಇತಿಹಾಸ ಹೋರಾಟದ ಇತಿಹಾಸ ಇದೆ, ವೀರರ ಇತಿಹಾಸ ಇದೆ, ರಾಷ್ಟ್ರಭಕ್ತಿಯ ಇತಿಹಾಸ ಇದೆ. ಸೊ ಅಂಥ ಒಂದು ತ್ಯಾಗ, ಹೋರಾಟ, ದೇಶಭಕ್ತಿಯ ಹೋರಾಟವನ್ನ ಕಾಂಗ್ರೆಸ್ ಸರ್ಕಾರ ವ್ಯವಸ್ಥಿತವಾಗಿ ಅದನ್ನು ಮುಚ್ಚಾಕಿ ಅದನ್ನು ಹೊರಗೆ ತರದೆ ಗುಲಾಮಗಿರಿಯ ಇತಿಹಾಸ.
ಮುಸ್ಲಿಮರ ಇತಿಹಾಸವನ್ನ ವೈಭವಿ ಅಕ್ಬರ್, ಔರಂಗಜೇಬ್, ಬಾಬರ್, ಹುಮಾಯೂನ್ ಇಂಥವರ ಇತಿಹಾಸವನ್ನು ತಂದರು. ಅವರ ಇತಿಹಾಸ ಅಕ್ರಮಕರ ಇತಿಹಾಸ, ಹಿಂದೂ ದ್ರೋಹಿಗಳ ಇತಿಹಾಸ, ದೇವಸ್ಥಾನಗಳನ್ನು ಒಡೆದಂಥವರ ಇತಿಹಾಸ. ಸೊ ಇಂಥ ಇತಿಹಾಸ ನಮಗೆ ಬೇಕಾಗಿದೆ. ನಮಗೆ ಬೇಕಾಗಿದ್ದು ದೇಶಕ್ಕಾಗಿ ಹೋರಾಟ ಮಾಡಿದಂಥ ವೀರರ ತ್ಯಾಗ ಬಲಿದಾನ ಮಾಡಿದಂಥವರ ಇತಿಹಾಸ ತಿಳ್ಕೊಂಡಿದ್ರೆ ಇವತ್ತು ನಮ್ಮ ದೇಶ ಈ ರೀತಿ ಆಗ್ತಾ ಇರಲಿಲ್ಲ. ಇವತ್ತಿಗೂ ಕೂಡ ಈ ರೀತಿಯ ಶಿವಾಜಿಯ ವಿಚಾರಧಾರೆ ಅವಶ್ಯಕತೆ ಇದೆ. 400 ವರ್ಷದ ಹಿಂದೆ ನಡೆದಂತ ಛತ್ರಪತಿ ಶಿವಾಜಿ ಮಹಾರಾಜರ ಒಂದು ಹೋರಾಟ ಇವತ್ತಿಗೂ ಅವಶ್ಯಕತೆ ಇದೆ. ಇವತ್ತಿಗೂ ನಮ್ಮ ಹಿಂದೂ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ನಡೀತಾ ಇದೆ. ಇವತ್ತಿಗೂ ಕೂಡ ಸಾವಿರಾರು ವರ್ಷದಿಂದ ಪೂಜೆ ಮಾಡ್ತಾ ಇರುವಂತಹ ಗೋಮಾತೆ ಹತ್ಯೆ ಆಗ್ತಾ ಇದೆ. ಇವತ್ತಿಗೂ ಕೂಡ ಹಿಂದೂಗಳ ಮತಾಂತರ ಮಾಡುವಂತ ಷಡ್ಯಂತ್ರ ನಡೀತಾ ಇದೆ. ಸೊ ದೇಶವನ್ನು ಇಸ್ಲಾಮೀಕರಣ ಮಾಡುವಂತಹ ಷಡ್ಯಂತ್ರ ನಡೀತಾ ಇದೆ. ಹಾಗಾಗಿ ಛತ್ರಪತಿ ಶಿವಾಜಿ ಮಹಾರಾಜರ ಇವತ್ತಿಗೂ ಕೂಡ ಅವರ ಅವಶ್ಯಕತೆ ಇದೆ. ಅವರ ವಿಚಾರಧಾರೆ, ಅವರ ಹೋರಾಟ, ಅವರ ಇತಿಹಾಸ ಮನೆ ಮನೆಗೆ ತಲುಪಿಸುವಂತಹ ಪ್ರಕ್ರಿಯೆಯನ್ನು ಮಾಡಬೇಕು ಅನ್ನುವಂಥ ಹಿನ್ನೆಲೆಯಲ್ಲೇ ಇವತ್ತು ಛಾವಾ, ಛಾವಾ ಅಂತಂದ್ರೆ ಹುಲಿಯ ಮರಿ, ಹುಲಿ ಮರಿಗೆ ಛಾವಾ ಅಂತ ಹೇಳ್ತಾರೆ. ಅಂದ್ರೆ ಛತ್ರಪತಿ ಹುಲಿ, ಛತ್ರಪತಿಯ ಮಗ ಸಂಭಾಜಿ, ಛತ್ರಪತಿ ಶಿವಾಜಿಯ ಮಗ ಸಂಭಾಜಿ ಛಾವಾ, ಹುಲಿ ಮರಿ. ಸೊ ಈ ಚಲನಚಿತ್ರವನ್ನ ಪ್ರತಿಯೊಬ್ಬ ಹಿಂದೂಗಳು ನೋಡ್ಬೇಕು. ಔರಂಗಜೇಬನ ಕ್ರೌರ್ಯ, ಇಸ್ಲಾಮಿನ ಕ್ರೌರ್ಯ ಎಷ್ಟಿತ್ತು, ಇದೆ ಅಂತನ್ನೋದನ್ನು ಅರ್ಥಕೊಳ್ಬೇಕು. ಇವತ್ತಿಗೂ ಇದೆ. ನಮ್ಮ ಹಿಂದೂ ಇವಳ ಹುಡುಗಿಯರನ್ನ ಇಲ್ಲೇ ನೇಹಾ ಹಿರೇಮಠದಲ್ಲಿ 27 ಬಾರಿ ಚಾಕು ಹಾಕಿ ಕೊಂದಂತ ಆ ಔರಂಗಜೇಬನ ಕ್ರೌರ್ಯ ಇವತ್ತಿಗೂ ಜೀವಂತ ಇದೆ. ಸೊ ಇದನ್ನ ಅರ್ಥಕೊಂಡು ಇಸ್ಲಾಮೀಕರಣವನ್ನ ತಡಿಬೇಕಾಗಿದೆ, ಈ ಕ್ರೌರಿಗೆ ಉತ್ತರ ಕೊಡಬೇಕಾಗಿದೆ. ಅದಕ್ಕೋಸ್ಕರನೇ ಶ್ರೀರಾಮ ಸೇನೆ ಸಂಘಟನೆಯಿಂದ ಛಾವಾ ಸಿನಿಮಾವನ್ನ ಪ್ರತಿಯೊಬ್ಬರು ನೋಡಬೇಕು, ಪ್ರಚಾರ ಮಾಡಬೇಕು ಅಂತನ್ನುವಂಥ ದೃಷ್ಟಿಕೋನದಿಂದಲೇ ಇವತ್ತು ಇಲ್ಲಿ ಭಾಗವಹಿಸಿರುವಂಥವರೆಲ್ಲರೂ ಕೂಡ ಆ ಸಂಭಾಜಿ, ಧರ್ಮವೀರ ಸಂಭಾಜಿ ಭಾವಚಿತ್ರವನ್ನು, ಫೋಟೋವನ್ನು ನಾವು ಎಲ್ಲರಿಗೂ ವಿತರಣೆಯನ್ನು ಮಾಡ್ತಾ ಇದ್ದೀವಿ. ಹೆಚ್ಚು ಕಡಿಮೆ 1 ಲಕ್ಷ ಪ್ರತಿಯನ್ನು ಮುದ್ರಣ ಮಾಡಿದ್ದೀವಿ. ಮನೆ ಮನೆಗೆ ತಲುಪಿಸುವಂಥ ಪ್ರಕ್ರಿಯೆಯನ್ನು ನಿಶ್ಚಿತವಾಗಿ ನಾವು ಮಾಡೋರಿದ್ದೀವಿ. ಸೊ ಈ ದೇಶ ಭಕ್ತಿ ಇದ್ದರೆ ದೇಶ ಉಳಿಯುತ್ತೆ ಅಂತನ್ನುವಂಥ ಈ ಸಂದರ್ಭದಲ್ಲಿ ಛಾವಾ ಸಿನಿಮಾದ ಒಂದು ಸಂದೇಶವನ್ನು ನಾವೆಲ್ಲರೂ ತಗೊಂಡು ಹೋಗೋಣ ಅಂತ ಹೇಳಿ ನನ್ನ ಮಾತನ್ನು ನಾನು ಮುಗಿಸ್ತಾ ಇದ್ದೀನಿ.
ಭಾವಚಿತ್ರಕ್ಕೆ.